ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. 2014 ಫೆಬ್ರವರಿ 5ರಂದು ಶ್ರೀ ಒಡೆಯರ್ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯಿತು. ತದನಂತರದಲ್ಲಿ ನಾವು ದೀಪೋತ್ಸವ, ಪಡಿಪೂಜೆ ಮತ್ತು ತಿರುವಾಭರಣ ಅಲಂಕಾರವನ್ನು ಈಗ ಹೆಚ್ಚು ಕಡಿಮೆ ನಾವು 10 ವರ್ಷಗಳಿಂದ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಸೊ ಪ್ರತಿ ವರ್ಷದಿಂದ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಾಗಿರ್ಬೋದು ಅಥವಾ ಮಾಲಾಧಾರಿಗಳಾಗಿರ್ಬೋದು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾಯಿದ್ದಾರೆ. ಮತ್ತು ನಮ್ಮ ದೇವಸ್ಥಾನದಲ್ಲಿ ವಿಶೇಷತೆ ಏನಂತೇಳಿದರೆ, ನಮಗೆ ಮಕರ ಸಂಕ್ರಾಂತಿ ಟೈಮಲ್ಲಿ ನಾವು ಏನು ತಿರುವಾಭರಣ ಅಲಂಕಾರವನ್ನು ತರ್ತೀವೋ, ಸೊ ಆ ಟೈಮಲ್ಲಿ ಗರುಡ ದರ್ಶನ ಒಂದು ನಮಗೆ ದೇವಸ್ಥಾನದಲ್ಲಿ ವಿಶೇಷ. ಮತ್ತು ಈ ನಮ್ಮ ದೇವಸ್ಥಾನ 2014ರಿಂದ ಇಲ್ಲಿಗೆ ದೀಪೋತ್ಸವ 10 ದೀಪೋತ್ಸವ ನಡೆದಿವೆ. ವರ್ಷದಿಂದ ವರ್ಷಕ್ಕೆ ನಮ್ಮ ದೀಪೋತ್ಸವದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾಯಿದೆ. ಮತ್ತು 2021, 19, 20ರಲ್ಲಿ ಕೋವಿಡ್ ಸಂದರ್ಭದಲ್ಲಿ ಶಬರಿಮಲೆಯಲ್ಲಿ ಹೋಗಲಿಕ್ಕೆ ಆಗಲಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಬೇರೆ ಉತ್ತರ ಕರ್ನಾಟಕದಿಂದ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಮಾಲಾಧಾರಿಗಳು ನಮ್ಮ ದೇವಸ್ಥಾನಕ್ಕೆ ಇರುಮುಡಿಯನ್ನು ತಂದು ಅರ್ಪಣೆ ಮಾಡಿದ್ದು ನಮ್ಮ ಇತಿಹಾಸದಲ್ಲೇ ಇದು ಮೊದಲ ಬಾರಿಗೆ. ಆ ಉದ್ದೇಶ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನ್ಯಾಮತಿ ಅಂತೇಳಿದರೆ ಉತ್ತರ ಭಾಗದಲ್ಲಿ ನೀವು ಎಲ್ಲಿ ಕೇಳಿದರೂ ಸಹ ಭಾಳ ಆತ್ಮೀಯವಾಗಿ ಸ್ವಾಗತ ಮಾಡ್ತಾರೆ ಮತ್ತು ಎಲ್ಲರೂ ಈ ದೇವಸ್ಥಾನ ಬಗ್ಗೆ ಇತಿಹಾಸವನ್ನು ಕೇಳ್ತಾರೆ. ನಮಗೆ ಅದನ್ನು ಕೇಳಿ ನಮಗೆ ತುಂಬ ಸಂತೋಷ ಆಗಿದೆ.
ಗುರುಗಳೇ, ಬೆಜ್ಜವಳ್ಳಿಯನ್ನು ಬಿಟ್ಟರೆ ನ್ಯಾಮತಿ ಭಾಗದಲ್ಲಿ ಅಥವಾ ನಿಮ್ಮ ನ್ಯಾಮತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಧರ್ಮ ಕಾರ್ಯಗಳು ನಡೆಯುವ ಸಂದರ್ಭದಲ್ಲಿ ಗರುಡ ಹೋಗುವಂಥದ್ದು ನಾವೆಲ್ಲ ಕಾಣುವಂಥದ್ದು ಕೂಡ ನಾವು ನೋಡಿದ್ವಿ. ಆ ವಿಶೇಷತೆಯನ್ನು ತಾವು ತಿಳಿಸ್ಬೋದಾ ಅಂತ?
ಸ್ವಾಮಿ ಶರಣು. ನಾವು 2014ರಲ್ಲಿ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಯಾವುದೇ ಮೂರ್ತಿಗಳನ್ನು ತಂದರೆ ಪುರಪ್ರವೇಶ ಅಂತ ಮಾಡ್ತಾರೆ. ಆ ಪುರಪ್ರವೇಶ ಮಾಡುವ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ನಾವೆಲ್ಲರೂ ಸಹ ಆ ಗರುಡ ದರ್ಶನವನ್ನು ನೋಡಿದ್ವಿ. ಸೊ ನಿರಂತರವಾಗಿ ಆ ಪ್ರಾಣ ಪ್ರತಿಷ್ಠಾಪನೆ ನಡೆಯತಕ್ಕಂಥ 5 ದಿವಸಗಳು ಅಂದರೆ ಜಲಾಧಿವಾಸ ಆಗಿರ್ಬೋದು, ಪುಷ್ಪಾದಿವಾಸ ಆಗಿರ್ಬೋದು, ಧಾನ್ಯಾದಿವಾಸ ಆಗಿರ್ಬೋದು, ಈ ಎಲ್ಲ ವಾಸಗಳನ್ನು ಮಾಡುವಾಗ ಆ ಸಂಕಲ್ಪ ಮಾಡೋ ಟೈಮಲ್ಲಿ ಆ ಒಂದು ಗರುಡ ದರ್ಶನ ನಮಗೆ ಆಯಿತು. ಅಲ್ಲಿಂದ ನಿರಂತರವಾಗಿ ನಮ್ಮ ದೇವಸ್ಥಾನದಲ್ಲಿ ಏನೇ ಮಂಗಳ ಕಾರ್ಯಗಳಾದರೂ ಆ ಒಂದು ಸಂಕಲ್ಪ ಮಾಡೋ ಟೈಮಲ್ಲಿ ಆ ಪ್ರದಕ್ಷಿಣೆ ಹಾಕತಕ್ಕಂಥದ್ದು ಪ್ರತೀತಿಯಾಗಿದೆ.
ಅಂದರೆ ಬೆಳಗ್ಗೆ ಮುಡಿ ಕಟ್ಟುವಂಥದ್ದು ತಾವು ಅಂದರೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಯಾವ ಸಂದರ್ಭದಲ್ಲಿ ಯಾವಾಗ ಹೋಗ್ತೀರಿ ಅನ್ನೋದು?
ಸೊ ನಾವು ಮುಂಚೆ ಎಲ್ಲ ಏನು ಮಾಡ್ತಾಯಿದ್ವಿ ಅಂತ ಹೇಳಿದರೆ, ನಮ್ಮ ದೇವಸ್ಥಾನದಲ್ಲಿ ತಿರುವಾಭರಣ ಅಲಂಕಾರ ಇರ್ತಿದ್ದಿಲ್ಲ. ನಾವು ಜನವರಿ 7, 8ಕ್ಕೆ ಹೋಗಿ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನ ಮಾಡ್ತಾಯಿದ್ವಿ. ಸೊ ನಮ್ಮ ಕೆಲವೊಂದು ಅಯ್ಯಪ್ಪ ಸ್ವಾಮಿ ಪದಾಧಿಕಾರಿಗಳೆಲ್ಲ ಸೇರಿಕೊಂಡು ಒಂದು ನಾವು ತಿರುವಾಭರಣ ಅಲಂಕಾರವನ್ನು ಮಾಡಬೇಕು. ಸೊ ಶಬರಿಮಲೆ ಮತ್ತು ಬೆಜ್ಜವಳ್ಳಿಯಲ್ಲಿ ಅದೇ ಯಾವ ರೀತಿ ಇದೆಯೋ ಅದೇ ರೀತಿ ನಾವೊಂದು ತಿರುವಾಭರಣ ಅಲಂಕಾರ ಮಾಡಿ 2017ರಲ್ಲಿ ಇದನ್ನು ಆರಂಭ ಮಾಡಿದ್ವಿ. ಸೊ ವರ್ಷದಿಂದ ವರ್ಷಕ್ಕೆ ಇದು ಹೆಚ್ಚಿಗೆ ಆಗ್ತಾಯಿದೆ. ಸೊ ಆ ಉದ್ದೇಶ ನಾವೆಲ್ಲರೂ ಈ ತಿರುವಾಭರಣ ತೀರ್ಥರಾಮೇಶ್ವರ ಪುಣ್ಯಕ್ಷೇತ್ರ ತೀರ್ಥರಾಮೇಶ್ವರದಿಂದ ತಗೊಂಬಂದು ಸೊ ಸ್ವಾಮಿಗೆ ಅರ್ಪಣೆಯನ್ನು ಮಾಡಿ ಈ ದಿವ್ಯ ದರ್ಶನವನ್ನು ಭಕ್ತಾದಿಗಳಿಗೆ ಕಣ್ತುಂಬಿಕೊಳ್ಳೋ ನೋಡಲಿಕ್ಕೆ ನಾವೊಂದು ಅನುಕೂಲ ಮಾಡಿಕೊಟ್ಟಿದ್ದೇವೆ. ತದನಂತರದ ಈ ದರ್ಶನ ಆದ ನಂತರ ಇರುಮುಡಿಯನ್ನು ಕಟ್ಟಿ ನಾವು ಶಬರಿಮಲೆ ಯಾತ್ರೆ ಹೋಗ್ತಾ ಇದ್ದೀವಿ.
ಬ್ರಹ್ಮ ಕಳಶೋತ್ಸವ ವಿಚಾರ ತಾವುಗಳು ಏನಾದ್ರು ತಿಳಿಸ್ಬೋದಾ ಅಂತ ಹೇಳಿ.
ನಮ್ಮ ದೇವಸ್ಥಾನ ಉದ್ಘಾಟನೆಯಾಗಿ ಇದು 10ನೇ ವರ್ಷ ಆಗಿದೆ. ಸೊ 12ನೇ ವರ್ಷಕ್ಕೆ ಇದು ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಮಾಡಬೇಕು ಅಂತೇಳಿ ನಾವೆಲ್ಲ ಪದಾಧಿಕಾರಿಗಳು ಅದನ್ನು ಚರ್ಚೆ ಮಾಡಿದ್ದೀವಿ. ಸೊ ಇನ್ನು 2026ಕ್ಕೆ ಆ ಒಂದು ಕಾರ್ಯಕ್ರಮ ನಾವು ತುಂಬ ಅದ್ಧೂರಿಯಾಗಿ ಮಾಡಬೇಕು. ನಮ್ಮೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಅದನ್ನು ಒಂದು ವಿಷಯನ ತಿಳಿಸ್ತೀವಿ. ಸೊ 2026ಕ್ಕೆ ಬರುತ್ತೆ. ಅದು ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ಇದ್ವಿ. ಅದಕ್ಕೆಲ್ಲ ಸ್ವಾಮಿಗಳು ಮತ್ತು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಎಲ್ಲ ಮಾರ್ಗಗಳ ಸಹಕಾರ ಈಗ ಹಿಂದೂ ಇದೆ, ಅದೇ ರೀತಿ ಇನ್ನು ಹೆಚ್ಚಿನದಾಗಿದ್ದು ಅದನ್ನು ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಪದಾಧಿಕಾರಿಗಳು ಕೇಳ್ಕೊಳ್ತೀವಿ. ಅವಾಗ ಸಹ ನಿಮ್ಮನ್ನು ಸಹ ಭೇಟಿಯಾಗಿ ಅದಕ್ಕೆ ಹೆಚ್ಚಿನ ಸಹಾಯವನ್ನು ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ನಮಸ್ಕಾರ.